ಪ್ರತಿ ಹಳ್ಳಿಗಳಲ್ಲಿ, ಪ್ರತಿ ನಗರದಲ್ಲಿ, ಇವತ್ತು ನಮ್ಮ ಕನ್ನೇಗೌಡನ ಕೊಪ್ಪಳಂಥ ಗ್ರಾಮದಲ್ಲಿ ಇವತ್ತು ರಾತ್ರಿ ರಾತ್ರಿ ಹಸುಗಳನ್ನ ಕತ್ಕೊ ಹೋಗ್ತಾರೆ. ಅದ್ರ ಮಾರನೆಗೆ ಅದನ್ನ ಕಟು ಮಾಡುವಂಥ ಕೆಲಸನೂ ಮಾಡ್ತಾಯಿದ್ದಾರೆ. ಆದರೆ ಪೊಲೀಸ್ ಇಲಾಖೆ ಏನು ಕ್ರಮ ತಗೋತಾ ಇದ್ದಾರೆ ಗೊತ್ತಿಲ್ಲ. ಪೊಲೀಸ್ ಇಲಾಖೆ ಒಂದು ರೀತಿ ಇಡೀ ರಾಜ್ಯದಲ್ಲೇ ಕಣ್ಣು ಮುಚ್ಚಿ ಕೂತ್ಬಿಟ್ಟಿದೆ. ಅದೂ ಸಹ ಗಮನಿಸಬೇಕು. ಎಲ್ಲೆಲ್ಲಿ ಹಸುಗಳನ್ನ ರಸ್ತೆಯಲ್ಲಿ ಸಿಗ್ತವೆ ಅದನ್ನು ಆಟೋಗಳಲ್ಲಿ, ಮೆಟ್ರೋಗಳಲ್ಲಿ ಎತ್ಕೊ ಹೋಗುವಂಥ ಏ ಕೃತ್ಯವನ್ನು ಮಾಡ್ತಾಯಿದ್ದಾರೆ. ಅದು ಖಂಡಿಸ್ತೀವಿ. ದಯಮಾಡಿ ಇದ್ರ ಬಗ್ಗೆ ಪೊಲೀಸ್ ಇಲಾಖೆಯೂ ಸಹ ಸೂಕ್ತ ಕ್ರಮಗಳನ್ನ ತಗೋಬೇಕು. ಅಂಥವ್ರ ವಿರುದ್ಧ ಸೂಕ್ತ ಕ್ರಮಗಳನ್ನ ತಗೋಬೇಕು, ಹಾಕಬೇಕು.
ಪೊಲೀಸ್ ಬೀಟ್ ಆಗ್ತಾ ಇಲ್ಲ.
ಪೊಲೀಸ್ ಬೀಟ್ ಹಾಕಬೇಕು. ಅವ್ರು ಬೀಟ್ ಮಾಡ್ತಾ ಇರೋದು ಬರೀ ವೆಹಿಕಲ್ಗಳು ಚೆಕಪ್ ಮಾಡೋಕ್ಕಷ್ಟೇ. ಯಾವುದೇ ಸರ್ಕಲಲ್ಲಾದರೂ ನಿಂತ್ಕೊಳ್ಳೋ ಯೋಗ್ಯತೆಗಳನ್ನ ಉಳಿಸ್ಕೊಂಡಿಲ್ಲ ಅವರು. ನಮ್ಮ ಸಾರ್ವಜನಿಕರಿಗೆ ಸಂಚಾರ ಸುಗಮವಾಗಿ ಹೋಗೋಕ್ಕೆ ಸರ್ಕಲ್ಗಳಲ್ಲಿ ಪೊಲೀಸ್ ಇರ್ತಿದ್ರು. ಯಾರಾದರೂ ಒಂದು ಸರ್ಕಲ್ ಪೊಲೀಸ್ ನಿಂತಿರೋ ನೋಡಿದ್ದೀರಾ ನೀವು? ಅದ್ರ ಬದಲಾಗಿ ಬರೀ ವೆಹಿಕಲ್ ಚೆಕ್ ಮಾಡೋದು, ಬರೀ ಸರ್ಕಾರಕ್ಕೆ ಹಣ ವಸೂಲು ಮಾಡೋದು, ಇಷ್ಟು ಬಿಟ್ಟರೆ ಪೊಲೀಸ್ ಇಲಾಖೆ ಇನ್ನೇನು ಮಾಡ್ತಾಯಿಲ್ಲ. ದಯಮಾಡಿ ಇದ್ರ ಬಗ್ಗೆಯೂ ಸಹ ಕ್ರಮ ವಹಿಸ್ಬೇಕಂತ ಒತ್ತಾಯ ಮಾಡ್ತೀವಿ.